ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ನಮಸ್ಕಾರ. ಶ್ರೀ ತುಂಗಭದ್ರೇಶ್ವರಾಯ ನಮಃ. ನಮಸ್ಕಾರ. ಈ ವಾರದ ವಿಶೇಷತೆ ಏನಂತಂದ್ರೆ, ಈಗ ಬಹಳ ಜನಕ್ಕೆ ಪ್ರಯಾಣ ಅಂತ ಮಾಡ್ತಿರ್ತೀರಾ, ಅಥವಾ ಎಲ್ಲಿಗಾದ್ರೂ ಹೋಗಿರ್ತೀರಾ, ಅಥವಾ ಯಾವ್ದಾದ್ರು ಮಣ್ಣಿಗೆ ತೀರ್ಕೊಂಡಿರೋದಕ್ಕೆ ಹೋಗಿರ್ತೀರಾ, ಯಾರಾದ್ರೂ ಶವಕ್ಕೆ, ಆ ತರ ಅಲ್ಲಿ ಸುಮಾರು ಜಾಗ್ತಕ್ಕಂಥ ಜಾಗ. ಆಮೇಲೆ ಒಂದ್ಸಲ ಪ್ರಯಾಣ ಮಾಡ್ಬೇಕಾದ್ರೆ ಸುಮಾರು ಜಾಗ್ತಕ್ಕಂಥ ಅಂದ್ರೆ ನಿಲ್ಲಿಸ್ತಿರ್ತೀರಿ ಗಾಡಿಗಳನ್ನ. ಅಲ್ಲಿ ಏನಾದ್ರೂ ಬಡದಿದ್ರೆ ಯಾವಾಗ ಯಾವ ಏನಂತಂದ್ರೆ ಸೇರ್ಕೊಳ್ಳೋದು, ಗಾಳಿ ಸಂಬಂಧ ಸೇರ್ಕೊಳ್ಳಂದ್ರೆ ಮೈ ಜುಮ್ಕರಿಸೋದು ಅಂತಂದ್ರೆ ಮೈ ಶೇಕ್ ಮಾಡ್ತಾರೆ. ಅಂತ ಟೈಮಿಗೆ ಯಾವ್ದಾದ್ರು ದುಷ್ಟ ಶಕ್ತಿಗಳಿದ್ರೆ, ಗಾಳಿಯಲ್ಲಿ ಸೇರ್ಕರ್ತಕ್ಕಂಥ ಶಕ್ತಿ ಇದ್ರೆ ಮೈಯಲ್ಲಿ ಸೇರ್ಕೊಂಡಿರ್ತಾವೆ. ಆ ತರ ಇದ್ದಾಗ ಅದಕ್ಕೊಂದು ಶ್ಲೋಕ ಇರುತ್ತೆ. ಆ ಶ್ಲೋಕ ಹೇಳೋದ್ರಿಂದ ನೀವು ಒಂದು ಮಣ್ಣು ತಗೊಂಡು ಆಮೇಲೆ ಶ್ಲೋಕ ಹೇಳ್ತಾ ಮಂತ್ರಿಸ್ಕೊಂಡು ಹಿಂಗ್ ಮೈ ಸುತ್ತಲೂ ಹಾಕೊಳ್ಬೋದು, ಅಥವಾ ನೀರ್ ತಗೊಂಡು ಹಿಂಗ್ ಪ್ರೋಕ್ಷಣೆ ಮಾಡ್ಕೋಬಹುದು ಕ್ಲಾಕ್ ವೈಸ್. ಏನೇ ಮಾಡಿದ್ರೆ ಗಡಿಯಾರ ಮುಳ್ಳು ಹೆಂಗ್ ತಿರುಗುತ್ತೋ ಆ ತರ. ಆಮೇಲೆ ಇಲ್ಲಂದ್ರೆ ಭಸ್ಮ ತಗೊಂಡು ಈ ತರ ಮಾಡ್ಕೊಳ್ಳೋದ್ರಿಂದ, ಈ ಮಂತ್ರ ಶ್ಲೋಕ ಹೇಳಿ ಮಾಡೋದ್ರಿಂದ ದೋಷ ಪರಿಹಾರ ಆಗುತ್ತೆ. ಅದ್ಯಾವ ಶ್ಲೋಕ ಅಂತಂದ್ರೆ ಆಂಜನೇಯ ಸ್ವಾಮಿ ಒಂದು ಶ್ಲೋಕ. ಅಂಜನ ಗರ್ಭ ಸಂಭೂತೋ ವಾಯುಪುತ್ರೋ ಸನಾತನಃ ಕುಮಾರ ಬ್ರಹ್ಮಚಾರಿ ಚ ತಸ್ಮೈ ಶ್ರೀ ಹನುಮತೆ ನಮಃ. ಈ ಶ್ಲೋಕ ಹೇಳೋದ್ರಿಂದ, ಹೇಳಿ ದಿಗ್ಬಂಧನ ಮಾಡ್ಕೊಂಡ್ರೆ ಗಾಳಿ ಸಂಬಂಧ ಯಾವುದೇ ಬಡ್ದಿದ್ರು ಪರಿಹಾರ ಆಗತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ ಹಾರೈಸ್ತಾ ನಮಸ್ಕಾರ.